చెప్తాను. చెప్పయ్యా, రైట్ గుమ్మడికాయ ఎత్తవురా జోరుగా. దిగు తీసే 3 కితాల గుమ్మడికాయ ఒకే ఏటికేసి పిచ్చులు అయిపోవాలా. ఆ ఒక ఒప్పో ఈ ఒక ఒప్పు పెట్టాల కొద్దిగా పైకి దిగుది. నువ్వు అటు తీసుకోడా, రెడ్డి సార్ అటు తీసుకో, లేకుంటే కూడా దిగు తీసుకోండి చాలు.
రాదు మా ఫోటో
దిగు తీసుకో,
ఫస్ట్ మాదే
ఫోటోలు పట్టుకోండి నా బాగా.
కన్ఫర్మ్ చేసుకున్నాను.
తీసుకో మసాలా 3 రౌండ్లు అట్లయితే
పక్క 3 కితాలు, ఆ పక్క 3 కితాలు, రెండు.
పక్కకు రండప్పా,
తగ్గించోడా.
ఆడేమన్నా రాయి మీద అయిపా.
రాయి పెట్టుకోండి, మీరు పక్కకు రండా.
ఉండు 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 ఉండు.
దిగుతీయప్ప ఇప్పుడు. వేసే జోరుగా ఒకే
దిగు తీసి ఆర్ట్ కిందకి తీసేసి ఒకేసారి.
ఏ అప్పా వైనే చూసుకుంటాడేప్పా. ఇంకా ఒకటి
ఎత్తి ఇంకోసారి.
ఆ ఒకటి ఈ ఒకటి పెట్టు.
పెట్టాడా? రా, రెండు డప్పులు చేసి.
రెండు కాకపోతే నాలుగు చేసి రోడ్లో కూడా
అందరూ లైన్గా రండి.
ఫోటో పట్టుకోండి.
ఏమరా మాకు
ఆడే ఉండలే, ఆడే ఉండే సెంటర్లో.
పెట్టు.
పెట్టే పోనీ. పెద్ద దాన్ని పెట్టేసి చిన్న పెట్టే. అన్నా ఇవ్వక రండా.
రాండప్పా, రాండా, నిల్చుకోండి అంతా.
పట్టుకోండప్పా. ఏ రండా, ఇవ్వక రండా.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ఇంకా రండి. ఓ ఈ టౌన్ వేసుకోండి.
అన్నా బాగా పట్టుకోన్నా.
ಜೈ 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 ಭೀಮ್.
ಜೈ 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 ಭೀಮ್.
ಜೈ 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 ಭೀಮ್.
ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್. ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್. ಜೈ ಭೀಮ್.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಂಬೇಡ್ಕರ್ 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 ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ ಏನೇ ಬರಲಿ ಯಾರೇ ಬರಲಿ
ಜಿಂದಾಬಾದ್! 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 ನ್ಯಾಯ ಬೇಕು! ನ್ಯಾಯ ಬೇಕು! ಒಗ್ಗಟ್ಟಿರಲಿ! ಒಗ್ಗಟ್ಟಿರಲಿ! ಒಗ್ಗಟ್ಟಿರಲಿ!
ಅಂಬೇಡ್ಕರ್ ಅಂಬೇಡ್ಕರ್
ಜಿಂದಾಬಾದ್! ಜಿಂದಾಬಾದ್!
ఆ.
ఇది మాత్రం 1 ఎకరా 10 గుంటలు తోటి ఇనామతి.
ಆತ್ಮೀಯ
ನಮಗೆ ಗ್ರಾಂಟ್ ಆಗಿರುವ
ಏನು ಈ ದಿನ
ಅಪ್ಪ.
ನಂಗ್ಲಿ ಗಡಿ ಭಾಗವಾದ ಯಲವಳ್ಳಿ ಗ್ರಾಮದ ಬಳಿ ದಿನ ನಾವು ಏನು ಅಂಬೇಡ್ಕರ್ ಅನುಯಾಯಿಗಳು
సారు సార్ సార్ ముందుకు రండి సార్.
ಹಾಗೂ ಏನು ನಂಗ್ಲಿ ಗ್ರಾಮದ ಇನಾಮತಿದಾರರೆಲ್ಲನೂ ವೀಕ್ಷೆ ಮಾತಾಡ್ತಾ ಮಾಧ್ಯಮ ಮಿತ್ರರೇ, ಏನು ಈ ದಿನ ನಂಗ್ಲಿ ಗಡಿ ಭಾಗದ ಯಲವಳ್ಳಿ ಗ್ರಾಮದ ಬಳಿ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳು ಹಾಗೂ ನಂಗ್ಲಿ ಗ್ರಾಮದ ತೋಟಿ ಇನಾಮತಿ ವಾರಸುದಾರರು ಸೇರಿ ಈ ದಿನ ಇಲ್ಲಿ ಸರ್ವೆ ನಂಬರ್ 261, ಇದು ಮೂಲ ನಮ್ಮ ತೋಟಿ ನೌಕರಿ ಜಮೀನಾಗಿರ್ತದೆ. ಇದು ಸುಮಾರು 1 ಎಕರೆ 10 ಗುಂಟೆ ಜಮೀನು ಇರ್ತದೆ. ಈ ಒಂದು ಸರ್ವೆ ನಂಬರಲ್ಲಿ ಸುಮಾರು ನೂರಾರು ವರ್ಷಗಳಿಂದನೂ ನಮ್ಮ ಏನು ಪೂರ್ವಿಕರು ಈ ಒಂದು ಜಮೀನಿನಲ್ಲಿ ಎಲ್ಲ ನಂಗ್ಲಿ ಭಾಗದ ಈ ಹಳ್ಳಿಗಳಲ್ಲಿ ನೌಕರಿ ಮಾಡಿಕೊಂಡು ಈ ಜಮೀನುಗಳನ್ನು ಅನುಭೋಗದಲ್ಲಿ ಇದ್ದು ವ್ಯವಸಾಯ ಸಮೇತ ಮಾಡಿಕೊಂಡು ಬಂದಿರ್ತಾರೆ. ಸುಮಾರು ಒಂದು ವರ್ಷಗಳಿಂದ ನಾವು ಇದನ್ನು ಒಂದು ಏನು ನಮ್ಮ ಇನಾಮತಿ ಜಮೀನಾಗಿರುವ ಈ ಜಮೀನನ್ನು ಒಂದು ಪಹಣಿ ಮಾಡಿಕೊಳ್ಳುವ ಒಂದು ಇದರಲ್ಲಿ ನಮಗೆ ಸ್ವಲ್ಪ ಗೊಂದಲ ಉಂಟಾಗಿದ್ದು, ಈಗ ಸರ್ಕಾರಿ ವಶಕ್ಕೆ ಕೂಡ ಒಂದ್ಸರಿ ತೊಗೊಂಡಿರ್ತಾರೆ ಇದನ್ನು. ಈ ಒಂದು ಜಮೀನನ್ನು ಏನು ತೋಟಿ ನೌಕರಿ ಜಮೀನು ಅವರು ಹಿಸ್ಸೆಗಳ ಪ್ರಕಾರ ಅವರು ಇದನ್ನು ಮಾಡ್ಕೊಂಡಿಲ್ಲ ಅಂತಂದ್ಬಿಟ್ಟು ಸರ್ಕಾರಿ ವಶಕ್ಕೆ ಕೂಡ ತೊಗೊಂಡಿರ್ತಾರೆ. ತೊಗೊಂಡಿದ್ದಾದ್ಮೇಲೆ ಏನಾಗ್ತದೆ ಅಂತಂದರೆ ಇಲ್ಲಿನ ಒಂದು ಏನು ಸವರ್ಣೀಯರು, ಒಂದು ಭೂ ಮಾಫಿಯಾ ಬಲಾಢ್ಯರಾದಂಥ ಒಂದು ಸವರ್ಣೀಯರು ಅದನ್ನು ಅವರು ಸರ್ಕಾರಿ ವಶದಲ್ಲಿದ್ದ ನಮ್ಮ ಜಮೀನನ್ನು ಅಕ್ರಮವಾಗಿ ಒಂದು ಖಾತೆಯನ್ನು ಮಾಡ್ಕೊಂಡಿರ್ತಾರೆ. ಆ ಒಂದು ಇದನ್ನು ನಾವು ಸುಮಾರು ದಿನಗಳಿಂದ ಕೂಡ ಸದರಿ ಅವರು ಜಮೀನವ್ರನ್ನ ಕೂಡ ಕೇಳ್ಕಂತೆ ಒಂದು ಕೇಳಿರ್ತೀವಿ, ಈ ರೀತಿ ಇದು ನಮ್ಮ ಜಮೀನು ಇದು ಬಿಟ್ಕೊಡಿ, ಯಾಕೆ ತೋಟಿ ಇನಾಮತಿ ಜಮೀನನ್ನು ಈ ರೀತಿ ನೀವು ಇದು ಮಾಡ್ಕೊಂಡಿರ್ತೀರಾ ಅಂತಂದ್ಬಿಟ್ಟು ನಾವು ಒಂದು ಪ್ರೀತಿ ವಿಶ್ವಾಸದಿಂದ ಅವರನ್ನು ಕೇಳಿರ್ತೀವಿ. ಆದರೆ ಅವರು ಯಾವುದೇ ರೀತಿ ನಮಗೆ ನಿಮ್ಮಿಂದ ಏನಾಗುತ್ತೋ ಮಾಡ್ಕೊಳ್ಳಿ ಅನ್ನೋ ಒಂದು ಮಟ್ಟಕ್ಕೆ ಅವರು ಒಂದು ನಮಗೆ ಬೆದರಿಕೆಗಳು ಹಾಕಿರ್ತಾರೆ, ಒಂದು ನಮಗೆ ಸಮಾಧಾನ ಆ ರೀತಿ ಕೊಟ್ಟಿರ್ತಾರೆ. ಆದ್ದರಿಂದ ಏನು ಇವತ್ತು ಈ ದಿನ ನಾವು ಎಲ್ಲ ತೋಟಿ ನೌಕರಿ ಏನು ವಾರಸುದಾರರು ಹಾಗೂ ಒಂದು ಅಂಬೇಡ್ಕರ್ ಅನುಯಾಯಿಗಳೆಲ್ಲ ಇದ್ದೀವಿ. ಈ ಒಂದು ಜಮೀನಿನಲ್ಲಿ ಈಗ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಇಟ್ಬಿಟ್ಟು ಇಲ್ಲಿ ಇದು ಮಾಡಿದ್ದೀವಿ. ಮೊದಲು ಇಲ್ಲಿ ಒಂದು ನಮ್ಮ ಅಂಬೇಡ್ಕರ್ ಭವನವನ್ನು ಒಂದು ಕಟ್ಟಬೇಕು ಅಂತಂದ್ಬಿಟ್ಟು ಈ ಒಂದು ಪುತ್ಥಳಿಯನ್ನು ಇಟ್ಟಿದ್ದೇವೆ ಇಲ್ಲಿ ಈ ಜಾಗದಲ್ಲಿ. ಏನು ತೋಟಿ ನೌಕರಿ ಇನಾಮತಿ ಜಮೀನಿದೆ, ಈ ಒಂದು ಜಾಗದಲ್ಲಿ ಫಸ್ಟು ಒಂದು ಏನು ಪಂಚಾಯತಿ ಮಟ್ಟಕ್ಕಾಗಲಿ ಇಲ್ಲ ಒಂದು ಜನಪ್ರತಿನಿಧಿಗಳ ಒಂದು ಗಮನಕ್ಕೆ ತರಿಸಿ ಒಂದು ನಾವಿಲ್ಲಿ ಒಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತಂದ್ಬಿಟ್ಟು ಈ ದಿನ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಇಟ್ಬಿಟ್ಟು ಏನು ಅವ್ರಿಗೆ ಗೌರವ ಸಲ್ಲಿಸಿ ಈ ದಿನ ನಮ್ಮ ಜಮೀನನ್ನು ಉಳಿಸ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನು ಅಧಿಕಾರಿಗಳು, ಇದಕ್ಕೆ ಸಂಬಂಧಿಸಿದ ಏನು ಅಧಿಕಾರಿಗಳಿದ್ದೀರಿ, ಕಂದಾಯ ಅಧಿಕಾರಿಗಳು, ಅದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ನಮ್ಮ ಜಮೀನನ್ನು ಉಳಿಸ್ಕೊಡ್ಬೇಕು ಅಂತಂದ್ಬಿಟ್ಟು, ಹಾಗೆ ನಮಗೆ ಇಲ್ಲಿ ಏನಾದರೂ ನಾವಿಲ್ಲಿ ನಮಗೆ ಏನು ಅಂಬೇಡ್ಕರ್ ಪುತ್ಥಳಿ ಇಟ್ಟಿದ್ದೀವಿ, ಇದಕ್ಕೆ ಯಾವುದೇ ರೀತಿ ಒಂದು ಭಂಗ ಆಗದೆ ನಮಗೆ ಸೂಕ್ತ ರಕ್ಷಣೆ ಕೊಡಬೇಕು ಇಲ್ಲಿ ಅಂತಂದ್ಬಿಟ್ಟು ಮಾಧ್ಯಮದ ಮೂಲಕ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಕರ್ನಾಟಕ.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ!
ಮಾತಾಡಿ.